ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Md rk YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ PM ಕಿಸಾನ್ನ ಒಂದು ಅಪ್ಡೇಟ್ ಇರ್ತಕ್ಕಂಥದ್ದು. ಏನು ಕೋಟ್ಯಾಂತರ ರೈತರು ಒಂದು PM ಕಿಸಾನ್ನ ಒಂದು 13ನೇ ಕಂತಿಗೆ ಒಂದು ವೇಟ್ ಮಾಡ್ತಿರ್ತಕ್ಕಂಥದ್ದು. ಏನು ಈ ಒಂದು 13ನೇ ಕಂತಿನ ಒಂದು ಹೊಸ ಅಪ್ಡೇಟ್ ಇರ್ತಕ್ಕಂಥದ್ದು, ಏನು ಈ ಒಂದು ಅಪ್ಡೇಟು ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾರಾದರೂ youTube channel ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು ಒಂದು PM Kisan Samman, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಇದೆ, ಆ ಒಂದು ಯೋಜನೆ ಅಡಿಯಲ್ಲಿ 13ನೇ ಕಂತಿಗೆ ಏನು ಎಲ್ಲ ರೈತರು ಒಂದು ಕಾಯ್ತಾ ಇರ್ತಕ್ಕಂಥದ್ದು, ಏನು ಕೋಟ್ಯಾಂತರ ರೈತರು ಕಾಯ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಒಂದು ಅಪ್ಡೇಟನ್ನು ನಾವು ಇಲ್ಲಿ ತಿಳಿಯೋಣ. ಏನಪ್ಪ ಒಂದು ಅಪ್ಡೇಟು, ಈ ಒಂದು PM Kisan 13ನೇ ಕಂತನ್ನು ನೀವು ಪಡಿಬೇಕಪ್ಪ ಅಂದರೆ ಏನು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಒಂದು 13ನೇ ಕಂತನ್ನು ಶೀಘ್ರವಾಗಿ ಬಿಡುಗಡೆ ಮಾಡಲು ಒಂದು ಎಲ್ಲ ಮೂಲಗಳಿಂದ ತಿಳಿದು ಬಂದಿರತಕ್ಕಂಥದ್ದು. ಏನು ಒಂದು ಫಲಾನುಭವಿಗಳ ಒಂದು ಪಟ್ಟಿಯನ್ನು ನೀವು ಆ ಒಂದು PM Kisan Samman ಯೋಜನೆ ನಿಧಿಯ ಏನೋ ಒಂದು ಗೌರ್ಮೆಂಟ್ ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟ್ ಮೂಲಕ ನೀವು ಅರ್ಹ ಫಲಾನುಭವಿಗಳ ಹೆಸರನ್ನು ತಿಳಿದುಕೊಳ್ಬೋದಾಗಿದೆ. ಏನು ಈಗ ಈ 13ನೇ ಕಂತಿನ ಬಿಡುಗಡೆಯಾಗುವ ದಿನಾಂಕ ಇದುವರೆಗೂ ಯಾವ ದಿನಾಂಕ ಅಂತ ಏನು ಎಲ್ಲಿ ಒಂದು ಘೋಷಣೆ ಆಗಿಲ್ಲ. ಆದರೆ ಅಂದಾಜಿನ ಪ್ರಕಾರ ಈ ಒಂದು ಜನವರಿ ತಿಂಗಳಲ್ಲೇ ಈ ಒಂದು PM Kisan update ಆಗ್ಬೋದು. 13ನೇ ಕಂತನ್ನು ಈಗೇನು ಆಲ್ರೆಡಿ 12ನೇ ಕಂತನ್ನು ಅಕ್ಟೋಬರ್ 17ಕ್ಕೆ ಎಲ್ಲ ಒಂದು ರೈತರು ಪಡೆದಿರ್ತಕ್ಕಂಥದ್ದು. ಈಗೇನು 13ನೇ ಕಂತು ಏನಿದೆ ಆ ಒಂದು ಕಂತು ಜನವರಿ ತಿಂಗಳಲ್ಲಿ ಆಗ್ಬೋದು. ಇನ್ನು ಏನಾದರೂ ತಮ್ಮ ಏನೋ ರೈತರು ಏನಾದರೂ ನೋಂದಾಯಿಸಿಕೊಳ್ಳದ ರೈತರಿದ್ದರೆ ನೀವು ನೋಂದಾಯಿಸಿಕೊಳ್ಬೋದು. ಈ ಒಂದು ರೈತ ಒಂದು ಏನಿದ್ದಾರೆ ಅವರು ಒಂದು ಆನ್ಲೈನಲ್ಲಿ ಇಲ್ಲ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯಲ್ಲಿ ನೋಂದಾಯಿಸಿಕೊಳ್ಬೋದು. ಏನು ಒಂದು ಈ ಸಾಂಕ್ರಾಮಿಕ ರೋಗದ ನಂತರ ಈ ಒಂದು ಯೋಜನೆ ಮುಂಚೆಗೇನೋ ಒಂದು 6,000 ರೂಪಾಯಿ ಇತ್ತು ಈ ಒಂದು PM Kisan start ಮಾಡಿದಾಗ, ನಂತರ ದಿನಗಳಲ್ಲಿ ಒಂದು 10,000 ರೂಪಾಯಿ ತನಕ ಇದು ಮಾಡಿರ್ತಕ್ಕಂಥದ್ದು ಈ ಒಂದು ಯೋಜನೆ ಅಡಿಯಲ್ಲಿ. ಹಾಗಾಗಿ ಏನೊಂದು PM ಕಿಸಾನ್ನ ಕಂತು 13ನೇ ಕಂತು ಈಗ ಫಸ್ಟ್ನೇ ಕಂತು ಏನಿದೆ ಅದು ಏಪ್ರಿಲ್ ಟು ಜುಲೈಯಲ್ಲಿ ಆಗ್ತಕ್ಕಂಥದ್ದು. ಎರಡನೇ ಕಂತು ಒಂದು ಆಗಸ್ಟ್ 1ರಿಂದ ನವಂಬರ್ 30ರೊಳಗೆ ಬಿಡುಗಡೆ ಮಾಡ್ತಕ್ಕಂಥದ್ದು. ಈ ಮೂರನೇ ಕಂತು ಏನಿದೆ ಅದು ಡಿಸೆಂಬರಿಂದ ಮಾರ್ಚ್ ಏನು 31ರ ಒಳಗೆ ಅದು ಮೂರನೇ ಕಂತು ಒಂದು ಎಲ್ಲ ರೈತರ ಖಾತೆಗೆ ಜಮಾ ಆಗಬೇಕು.
ಏನು 2022ರ ಜನವರಿಯಲ್ಲಿ 1ರಂದೇ 1ನೇ ತಾರೀಕಿಗೆ ಬಿಡುಗಡೆ ಆಗಿತ್ತು. ಏನು ಈ ಒಂದು 2023 ಈ ಒಂದು ಇದೇ ಜನವರಿ ತಿಂಗಳಲ್ಲಿ ಒಂದು 13ನೇ ಕಂತು ಎಲ್ಲ ಒಂದು ರೈತರಿಗೆ ಜಮಾ ಆಗಬಹುದು. ನೀವು ಏನು ಒಂದು Pm kisaan ಪರಿಶೀಲನೆ ಮಾಡ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಆ ಒಂದು ಗೌರ್ಮೆಂಟ್ ವೆಬ್ಸೈಟ್ ಏನಿದೆ, Pm kisaan government ವೆಬ್ಸೈಟಿಗೆ ಹೋಗಿ ಅಲ್ಲಿ ಏನೊಂದು ಫಾರ್ಮರ್ ಅಂತ ಒಂದು ವಿಭಾಗವನ್ನು ನೋಡಿ ಅಲ್ಲಿ ಕ್ಲಿಕ್ ಮಾಡಿ ಆ ಒಂದು ಬೆನಿಫಿಷಿಯರಿ ಸ್ಟೇಟಸನ್ನು ನೀವೇನು ಆ ಒಂದು ID ಇರ್ತಕ್ಕಂಥದ್ದಿಲ್ಲ, ಫೋನ್ ನಂಬರ್ ಹಾಕಿ ಆ ಒಂದು ಡಾಟಾವನ್ನು ಪರಿಶೀಲಿಸಿ
ರೈತರ ಹೆಸರು ಅಲ್ಲಿ ಇತ್ತಪ್ಪ ಅಂದರೆ ಅವರಿಗೆ ಆ ಒಂದು 13ನೇ ಕಂತು ಜಮಾ ಆಗ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಒಂದು ರೈತರು ಈ ಒಂದು Pm kisaan ಏನು ಗೌರ್ಮೆಂಟ್ ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟ್ಗೆ ಭೇಟಿ ಕೊಡುವ ಮೂಲಕ ನೀವು ಈ ಒಂದು 13ನೇ ಕಂತಿಗೆ ಅರ್ಹರದಿರೋ ಇಲ್ಲ ಅನ್ನೋದು ತಿಳ್ಕೊಬೋದು. ಈ ಹೆಚ್ಚಿನ ಏನು ಆಲ್ರೆಡಿ ಎಲ್ಲ ಒಂದು ಮಾಹಿತಿಯ ಪ್ರಕಾರ ಜನವರಿ ತಿಂಗಳಲ್ಲಿ ಈ ಒಂದು Pm kisaan 13ನೇ ಕಂತು ಜಮಾ ಆಗ್ತಕ್ಕಂಥದ್ದು ಎಲ್ಲರಿಗೂ. ಹಾಗಾಗಿ ಏನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಎಲ್ಲರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ. ಈ ವಿಡಿಯೋ ನೋಡಿದ ಎಲ್ಲ ರೈತ ಮಿತ್ರರಿಗೂ ಧನ್ಯವಾದಗಳು.